ಆ ಆ.
ನಾನು ಹೇಳಿದ್ದು ನೋಡು ಹಾವು ಹಿಡಿ ಅಂತ. ಅಷ್ಟು ಸುಲಭದಲ್ಲಿ ಹೋಗಿ ಹುತ್ತಕ್ಕೆ ಕೈ ಹಾಕಿ ಹಾವು ಹಿಡಿತಾನೆ ಅಂತಾದ್ರೆ ಬಹುಶಃ ಇವು ಹಾವಾಡಿಗನೇ ಆಗಿರ್ಬೇಕು. ಅದಲ್ಲದೆ ಹೋದ್ರೆ, ಸಾಕಿದ ಹಾವಲ್ಲದೆ ಹೋದ್ರೆ ಬುಸುಗುಡ್ದೇ ಇರ್ತದ ಸ್ವಾಮಿ. ಅದ್ರ ಜೊತೆಗೆ ಮುತ್ತು ಕೊಡು ಅಂತ ಹೇಳಿದ್ದೆ ಯಾಕೆ ನಾನು? ಹಾವಿಗೆ ಬಿಸಿ ತಾಗಿದ್ರೆ ಅದು ಬುಸುಗುಡ್ದೇ ಇರ್ತದ. ಇವ ಮುತ್ತು ಕೊಟ್ಟರೆ ಇವನ ಬಿಸಿ ಉಸು ತಾಗಿದ್ರು ಸಹಿತವಾಗಿ ಅದು ಬುಸುಗುಡುದಿಲ್ಲ ಅಂತ ಆದ್ರೆ ಹಲ್ಲು ಕಳಚಿದ ಹಾವು ಅನ್ನೋದಕ್ಕೆ ಅನುಮಾನವೇ ಇಲ್ಲ. ಬಹುಶಃ ಇವು ಬರುವ ಮೊದಲೇ ಬಿಟ್ಕೊಂಡು ಬಂದ ಹಾವೋ ಏನೋ ಇದು. ಹಾಗಾಗಿ ಅಷ್ಟು ಸುಲಭದಲ್ಲಿ ಹಿಡಿದು ಬಿಟ್ಟ. ಇರಲಿ, ಅದೇನೇ ಇದ್ರು ಅವನ ಆ ಪಂಥಾಹ್ವಾನವನ್ನು ಸ್ವೀಕರಿಸುವಂತ ರೀತಿಯನ್ನು ನಾನು ಮೆಚ್ಚಿಕೊಂಡೆ, ಅನುಮಾನವೇ ಇಲ್ಲ. ಮತ್ತೆಂತ ಹೇಳಿದ್ದವ? ಸಾಯುವಲ್ಲಿವರೆಗೆ ಮೀಸೆ ಬರದೇ ಇರುವ ಸಂತಾನ ನೀವು ಮೀಸೆ ಬಗ್ಗೆ ಅಲ್ಲ, ಯಾವ ಹೆಡ್ಡೆ ಹೆಣ್ಣಾಗಿದ್ರು 1000 ವರ್ಷ ಬದುಕಿದ್ರು ಮೀಸೆ ಬರ್ಲಿ ಅಂತ ಕೇಳ್ಕೊಂಡಾಳ ಸ್ವಾಮಿ. ಏನಾದ್ರೂ ಆ ಸ್ಥಳದಲ್ಲಿ ಇದ್ರು ಹೋಗ್ಲಿ ಅಂತ ಕೇಳ್ಕೊಂಡಾಳ, ಬಿಟ್ರೆ ಬರ್ಲಿ ಅಂತ ಕೇಳುವುದಲ್ಲ. ಏನೇ ಇರ್ಲಿ ಬಿಡಿ. ಏ, ಏ, ಇಲ್ಲಿ ಬರ್ರಿ. ಅಲ್ಲೇ ತಗೊಂಡ ನೀನು ಮಂಗ ಕುಣಿತದ ಅಲ್ಲಿ ಹಾವಲ್ಲ, ಆ ಹೋಗಿ ಆಯ್ತು. ನಿನಗಿನ್ನ ಹಾವು ಮೇಲೆ ಕಣ್ಣುಂಟಲ್ಲ, ಏನು ಹಿಡ್ದದ್ದು? ಹಿಡ್ಕ ತಂದದ್ದು ಏನೇನುಂಟು ಅಂತ ಮನೆಗೆ ಬಾ ನನ್ನ ಜೊತೆಗೆ. ನಮಗ ಬೇಕಾದದ್ದು ಇಂಥದ್ದೇ ಹುಡುಗರು ಸ್ವಾಮಿ, ನೋಡೋಣವಂತ.